ಎಸ್, ಹಾಗೇನೆ ಸಂಸದರ ಪ್ಲಸ್ ಪಾಯಿಂಟ್ಗಳೇನು, ಮೈನಸ್ ಪಾಯಿಂಟ್ಗಳೇನು ಎಲ್ಲವನ್ನು ಕೂಡ ಗಮನಿಸಬೇಕಾಗತ್ತೆ. ಅಲ್ಲಿನ ಮತದಾರರು ಕೂಡ ಹೇಳ್ತಾ ಇದ್ರು, ಕೆಲಸ ಮಾಡಿಲ್ಲ ಅಂತಲ್ಲ, ಕೆಲಸ ಮಾಡಿದ್ದಾರೆ, ಕೆಲಸವನ್ನ ಒಂದ್ ರೀತಿ ಇನ್ನೂ ಮಾಡಬಹುದಿತ್ತು ಅವರಿಗೆ ಅನ್ನುವಂಥದ್ದಾಗಿ. ಸಂಸದರ ಪ್ಲಸ್ ಪಾಯಿಂಟ್ಗಳೇನು, ಆ ಕ್ಷೇತ್ರದಲ್ಲಿ ಅವರು ಏನೆಲ್ಲ ಕೆಲಸಗಳನ್ನ ಮಾಡಿದ್ದಾರೆ ಕ್ಲಿಯರ್ ಆಗಿ ಗಮನಿಸ್ತಾ ಹೋಗೋದಾದ್ರೆ, ಕ್ಷೇತ್ರದ ಅಭಿವೃದ್ಧಿಗೆ ಪಣ ತೊಟ್ಟಿದ್ದಾರೆ, ಖಂಡಿತ ಯುವ ಸಂಸದ ಹೌದು, ಕ್ಷೇತ್ರದ ಸಂಪೂರ್ಣ ಹಿಡಿತಾ ಇದೆ, ಶಾಸಕರ ಜೊತೆ ಸಮನ್ವಯತೆ ಸಾಧಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಹಾಗೇನೆ ಕ್ಷೇತ್ರದಲ್ಲಿ ಬಿಜೆಪಿ ಶಾಸಕರೇ ಹೆಚ್ಚಿದ್ದಾರೆ, ಐವರು ಬಿಜೆಪಿ ಶಾಸಕರು, ಮೋದಿ ಹವಾ ಇದೆ, ಹಿಂದುತ್ವ ಇದೆ, ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆ ಬೇರೆ ಆಗಿದೆ. ಇದು ಕೈ ಹಿಡಿಬೋದಾ ಈ ಬಾರಿ? ಎಸ್, ಹಾಗೇನೆ ಸಂಸದರ ಮೈನಸ್ ಪಾಯಿಂಟ್ಗಳು ಏನು? ಒಂದು ವೇಳೆ ತೇಜಸ್ವಿ ಸೂರ್ಯ ಅವರು ಸೋತ್ರೆ ಈ ಅಂಶಗಳು ಕಾರಣ ಆಗತ್ತೆ ಎನ್ನುವಂಥದ್ದಕ್ಕೆ ನೋಡ್ತಾ ಹೋಗೋದಾದ್ರೆ, ಸ್ಮಾರ್ಟ್ ಸಿಟಿ ಯೋಜನೆಯನ್ನ ಪರಿಣಾಮಕಾರಿಯಾಗಿ ಇಲ್ಲಿ ಅನುಷ್ಠಾನ ಆಗಿಲ್ಲ ಕ್ಷೇತ್ರದಲ್ಲಿ. ಪ್ರವಾಹ ಬಂದಾಗ ದೋಸೆ ತಿಂತಾ ಇದ್ರು, ಗೊತ್ತಿರಬಹುದು. ಆ, ಅವರ ಸಾಮಾಜಿಕ ಜಾಲತಾಣದ ಸ್ಟೇಟಸ್ ಟೆಂಪ್ಟ್ ಮಾಡ್ತಾ ಇದೆ ಈ ದೋಸೆ ಎನ್ನುವಂಥದ್ದಾಗಿ ಸಾಮಾಜಿಕ ಜಾಲತಾಣದಲ್ಲಿ ಬರ್ಕೊಂಡಿದ್ರು. ಇದು ಕೂಡ ಸಾಕಷ್ಟು ಟೀಕೆಗೆ ಗುರಿಯಾಗಿತ್ತು. ಇನ್ನು ಹುಡುಗಾಟಿಕೆ ಬುದ್ಧಿ, ಈ ರೀತಿಯಾಗಿ ಅಲ್ಲಿನ ಮತದಾರರು ಮಾಡ್ತಾ ಇರುವಂತ ಆರೋಪ, ಹುಡುಗಾಟಿಕೆ ಬುದ್ಧಿ ಇದೆ ಸಂಸದರಲ್ಲಿ, ಆ, ಒಂದ್ ರೀತಿಯಾಗಿ ಮೆಚುರಿಟಿ ಇಲ್ಲ ಎನ್ನುವಂಥ ಮಾತುಗಳು ಕೂಡ ಆ ಕ್ಷೇತ್ರದ ಜನರ ಬಾಯಿಂದ ಕೇಳಿ ಬಂದಿತ್ತು. ಸಂಸದರ ಪ್ಲಸ್ ಅಂಡ್ ಮೈನಸ್ ಪಾಯಿಂಟ್ಗಳು, ಸಂಸದರ ಪ್ಲಸ್ ಅಂಡ್ ಮೈನಸ್ಗಳ ಬಗ್ಗೆ ಅಲ್ಲಿನ ಮತದಾರರೇ ಮಾತನಾಡಿದ್ದಾರೆ, ಬನ್ನಿ ನೋಡೋಣ.
ಅವರು ನಿಂತಿಲ್ಲ, ಕೊಟ್ಟಿದ್ರೆ ಚೆನ್ನಾಗಿತ್ತು.
ಅಲ್ಲಲ್ಲ, ಅವ್ರಿಗೆ ಕೊಟ್ಟಿದ್ರೆ ಹೇಗಿತ್ತು ಅಂತ.
ಸ್ವಲ್ಪ ಲೇಡೀಸು ಸ್ವಲ್ಪ ಅವ್ರ ಬಗ್ಗೆ ಮಾತಾಡೋರು, ಏನಾದರೂ ವಿಷಯ ಗೊತ್ತಾಗೋದು. ಇವನು ಕೈ ಸಿಗ್ತಾ ಇದ್ದಿಲ್ಲ. ಅವನು ರವಿ ಸುಬ್ರಹ್ಮಣ್ಯನ ಜೊತೆಲಿ ಅವರೆಲ್ಲ ಕಸಿನ್ ಬ್ರದರ್ಸು. ಅವರು ಇವರು ಒಂದು ಸರಿ ಯಾವಾಗಲೋ ಬರ್ತಾರೆ, ಯಾವಾಗಲೋ ಹೋಗ್ತಾರೆ. ಅವನ ಮುಖನೇ ನೋಡಿಲ್ಲ. ಲೋಕಸಭೆ ಎಲೆಕ್ಷನಲ್ಲಿ ಹೋದ ಸರಿ ನೋಡಿದ್ದು, ಈ ಸರಿ ಇನ್ನೂ ಬಂದಿಲ್ಲ. ಅದೇನು ಮಾಡ್ತಾರೋ ಏನೋ ಗೊತ್ತಿಲ್ಲ.
ಆದರೂ ನೀವು ಅವರಿಗೆ ಓಟ್ ಹಾಕ್ತೀರಿ?
ಅದು ಏ ಅವ್ರ ಮುಖ ನೋಡ್ಕೊಂಡು ಹೋಗ್ತಾಗಿಲ್ಲ, ಮೋದಿ ಮುಖ ನೋಡ್ಕೊಂಡು ಓಟ್ ಹಾಕ್ತಾರೆ ಅಷ್ಟೇ.
ನಿಮ್ಮ
ನಮಗೆ B J P J D S ಬರಬೇಕು, ಮೋದಿ ಪ್ರಧಾನಿ ಆಗಬೇಕು ಅನ್ನೋ ಒಂದು ಉದ್ದೇಶ ನಮಗಿದೆ.
ರಸ್ತೆ ಎಲ್ಲ ಮಾಡ್ತಾರೆ, ಒಂದು ಆರು ತಿಂಗಳೇ ರಸ್ತೆ. ಅದ್ಯಾಕೆ ಆ ಥರ ಕಳಪೆ ಕೆಲಸ ಮಾಡಿಸ್ತಾರೋ ಗೊತ್ತಿಲ್ಲ. ಕ್ಲೀನಾಗಿ ಮಾಡಿಸಿ ಒಂದು ವರ್ಷ, ಅದು ಐದು ವರ್ಷ ಹತ್ತು ವರ್ಷ ಬರಬೇಕು ರೋಡುಗಳು. ಆ ಥರ ಮಾಡಲ್ಲ. ಮುಂಚೆಲ್ಲ ರೋಡ್ ಹಾಕಿದರೆ ಒಂದು ಹತ್ತು ಹದಿನೈದು ವರ್ಷ ಇರೋದು. ಇವಾಗಿರೋ ಟ್ರಾಫಿಕ್ಗೆ ಇನ್ನೂ ಚೆನ್ನಾಗಿ ಆಗಬೇಕು, ಇನ್ನೂ ಒಂದು ಐದು ವರ್ಷ ಬರಬೇಕು. ಕುಡಿಯೋದು ನೇಚರ್ ಸರ್ ಅದು. ಮಳೆ ಇಲ್ಲ ಅಂದರೆ ಯಾವ ಗೌರ್ಮೆಂಟ್ ಆಗಲಿ, ಯಾವ ಗೌರ್ಮೆಂಟ್ ಬಂದ್ರೂ ಮಳೆ ಇಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ. ನಾವು ಅವ್ರನ್ನ ಬೈಯೋದು ಇವ್ರನ್ನ ಬೈಯೋದು ಸರಿ ಇಲ್ಲ. ಅದು ದೇವ್ರು ಮಳೆ ಕೊಟ್ಬಿಟ್ರೆ ನೀರು ಸಲೀಸಾಗಿ ಬರ್ತದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.